ಕುವೆಂಪು ಅವರು ತಮ್ಮ ನಾಡಗೀತೆಯಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತಂದು ನಮ್ಮ ಭಾರತ ದೇಶವನ್ನ ಮತ್ತು ಕರ್ನಾಟಕವನ್ನ ಕರೆದಿದ್ದಾರೆ.
ಹಾ.
ಅವರ ನಾಡಗೀತೆಯಲ್ಲಿ ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ ಹೇಳೋದ್ರಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ, ಈ ಒಂದು ನಾಡಿನಲ್ಲಿ ಎಲ್ಲ ಜಾತಿ ಧರ್ಮಗಳು ಒಂದಾಗಿ ಭ್ರಾತೃತ್ವ ಭಾವನೆಯಿಂದ ಬದುಕಬೇಕು ಅನ್ನುವಂತ ಒಂದು ಕನಸನ್ನ, ವಿಶ್ವಮಾನವ ಕನಸನ್ನ ಕುವೆಂಪು ಅವರು ಕಂಡಿದ್ರು.
ಹಾ.
ಆ ಪ್ರಕಾರ ನಮ್ಮ ಹುಬ್ಬಳ್ಳಿ ನೆಲದಿಂದ ಈ ಹಿಂದೆ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಸಂದರ್ಭದಲ್ಲಿ, ಈಗ ಹೋಳಿ, ರಂಗಪಂಚಮಿ, ಯುಗಾದಿ ಮತ್ತು ರಂಜಾನ್ ಸಂದರ್ಭದಲ್ಲಿ ಒಂದು ಶಾಂತಿಯ, ಸೌಹಾರ್ದತೆಯ, ಒಂದು ಭಾವೈಕ್ಯತೆಯ ಮತ್ತು ಭ್ರಾತೃತ್ವದ ಸಂದೇಶವನ್ನ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಜನರು ಕಳಿಸಿದ್ದಾರೆ ಈ ನಾಡಿಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಹಿಂದೂ ಮುಸಲ್ಮಾನ್ ಬಾಂಧವರಿಗೆ ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳನ್ನ ಈ ಮುಖ- ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank. ಅಂಜುಮನೆ ಇಸ್ಲಾಂ ಹುಬ್ಳಿ ವತಿಯಿಂದ ನಾವು ಅದು ಬಕ್ರೀದ್ ಹಬ್ಬ ಇರ್ಬೋದು, ರಂಜಾನ್ ಹಬ್ಬ ಇರ್ಬೋದು, ಇವತ್ತು ರಂಜಾನ್ ಹಬ್ಬವನ್ನು ಬಹಳ ಶಾಂತ ರೀತಿಯಿಂದ ಆಚರಣೆ ಮಾಡಿವಿ. ನಮ್ಮ ಪಟ್ಟಣದ ಶಹರದ ಖಾಜಿ ಆದಂತ ಸನ್ಮಾನ್ಯ ಮೌಲಾನಾ ಜೈನುದ್ದೀನ್ ಖಾಜಿ ಸಾಹೇಬರು, ಮೊದಲ ಅವ್ರ ತಂದೆಯವರು ಪ್ರಾರ್ಥನಾ ಮಾಡುವ ಅವ್ರಿಗೆ ಜವಾಬ್ದಾರಿ ಇತ್ತು, ಅವ್ರು ಮಾಡಿದ್ರು. ಇವತ್ತಿನ ದಿವಸ ಅಂಜುಮನೆ ಇಸ್ಲಾಂ ಹುಬ್ಳಿ ನಮ್ಮ ಹಿರಿಯರು ಈ ಸಂಸ್ಥಾವನ್ನು ಕಟ್ಟಿದ್ದಾರೆ. It is a central organisation for Muslims. ಇದರಿಂದ ಶೈಕ್ಷಣಿಕವಾಗಿ ಎಲ್ಲರಿಗೆ ಜಾತಿ ಧರ್ಮ ಅದು ಇದು ಏನೂ ಇಲ್ಲ, ಎಲ್ಲರೂ ಬಂದು ವಿದ್ಯಾಭ್ಯಾಸ ಮಾಡ್ರಿ ಅಂತ ಆ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಇವತ್ತು ನಮ್ಮ ದೇಶದ ಪರಂಪರೆ ಸಾವಿರಾರು ವರ್ಷದ್ದು. ಎಲ್ಲರೂ ಕೂಡಿ, ಈಗಾಗಲೇ ಸಾಹೇಬರು ಹೇಳಿದಂತೆ, ಸನ್ಮಾನ್ಯ ಎಂ ಎಲ್ ಎ ಸಾಹೇಬರು ಹೇಳಿದಂತೆ, ನಾವು ಎಲ್ಲರೂ ಹಬ್ಬವನ್ನು, ಅದು ದೀಪಾವಳಿ ಇರ್ಬೋದು, ಗಣೇಶ ಉತ್- ಚತುರ್ಥಿ ಇರ್ಬೋದು, ಅಥವಾ ಮೊಹರಂ ಇರ್ಬೋದು, ಈದ್ ಮಿಲಾದ್ ಇರ್ಬೋದು, ಯು- ಯುಗಾದಿ ಇರ್ಬೋದು, ಅಥವಾ ಇವತ್ತು ರಂಜಾನ್ ಇರ್ಬೋದು, ಬಹಳ ವಿಜೃಂಭಣೆಯಿಂದ, ಬಹಳ ಶ್ರದ್ಧೆಯಿಂದ, ಬಹಳ ಸಂತೋಷದಿಂದ ನಾವು ಆಚರಣೆ ಮಾಡ್ತೀವಿ. ಈಗಾಗಲೇ ಸಾಹೇಬರು, ಎಂ ಎಲ್ ಎ ಸಾಹೇಬರು ಹೇಳಿದಂತೆ, ಸುಮಾರು ನನಗೆ ನೆನಪಿದ್ದಂಗೆ ನಾನು ಶುರು ಮಾಡಿದ್ದೆ ಅದು. ಆವಾಗ ನಾನು ಅಧ್ಯಕ್ಷ ಇದ್ದೆ. Nineteen forty three eighty three ಲಿಂದ ಈ ಊರಿಗೆ ನಾನು ಪ್ರಾರ್ಥನಾ ಮಾಡ್ತೀನಿ, ಎಲ್ಲ ಕಡೆ ತಮ್ಮ ಎಲ್ಲರಿಗೆ ವಿನಂತಿ ಮಾಡ್ತೀನಿ, ಈ ಪರಂಪರೆ ಕಾಯಂ ಇರ್ಬೇಕು. ಈ ಜಗತ್ತು ಇರುವವರೆಗೆ ಈ ಪರಂಪರೆ ಇರ್ಬೇಕು. ಯಾಕಂದ್ರೆ ವಿಚಿತ್ರವಾದ ದೇಶ, ಕಾಶ್ಮೀರದಿಂದ ಕನ್ಯಾಕುಮಾರಿ, ಕಾರವಾರದಿಂದ ಕಲ್ಕತ್ತಾ ಅವರಿಗೆ ಒಂದು ನೂರ ನಲವತ್ತೈದು ಕೋಟಿ ಜನರು, ಬೇರೆ ಬೇರೆ ಧರ್ಮದವರು, ಬೇರೆ ಬೇರೆ ಭಾಷಾ ಮಾತಾಡೋರು, ಬೇರೆ ಬೇರೆ ರಂಗ ರೂಪದವರು ಇದ್ರ ಸಹಿತ ನಾವು ಭಾರತೀಯರು. ಈಗಾಗಲೇ ಸಾಹೇಬರು ಹೇಳದಂತೆ, ಕುವೆಂಪು ಅವರು ಏನು ಬರ್ದಿದ್ದಾರೆ ಸರ್ವ ಜನಾಂಗದ ಬಗ್ಗೆ, ಅದು ಶಾಂತಿ ತೋಟ ಅಂತ ಕೆಲಸ. ಅದೇ ಇಕ್ಬಾಲನ್ನು ಹೇಳದೇನೆ, सारे जहां से अच्छा हिंदुस्तान हमारा, हम बुलबुले हैं उसके, वो गुलसिता हमारा। मजहब नहीं सिखाता आपस में बैर रखना, हिंदी है वतन है हिंदुस्तान हमारा। इसलिए सबको भी दिल की गहराइयों से मैं हिंदू, मुस्लिम, सिख, ईसाई, पारसी और सबको भी दिली रमज़ान की ईद मुबारकबाद पेश करता हूँ, कबूल फरमाए। और इस महीने में जो तीस रोज़े रखते हैं, सब्र तहम्मुल का ज़माना रहता है। सिर्फ भूख और प्यास का नहीं, हाथ पाँव का भी रोज़ा रहना, आंख का भी रोज़ा रहना, मुंह का भी रोज़ा रहना, किसी को गाली गलौज नहीं कर सकते। इसलिए एक बहुत ही मुतबर्रिक महीना और सब्र तहम्मुल का महीना हमारे से जुदा हुआ, बड़े अफसोस की बात है। फिर दुआ करते हैं कि अगला साल भी हमें बताए। बहुत बहुत शुक्रिया। और जो एक महीने में और आज दो तीन दिन में हमारे एम एल ए साहब का मैं फ़ोन किया था, तशरीफ़ लाए, मैं उनका शुक्रिया अदा करता हूँ। और हमारे साहब आने के बाद कमिश्नर साहब बहुत सारे अच्छे डेवलपमेंट वर्क हुए हैं। सबसे अहम चीज़ हम उनसे गुजारिश ये किए थे कि ये गांजा, अफीम, ड्रग बंद करो साहब, हमारे नौजवानों को तकलीफ हो रही बोल के। आज भी मैं उनसे अपील करता हूँ कि वो ख़ास ख्याल रखें। और ये महीने में लॉ एंड ऑर्डर जो मेंटेन हुआ, किसी को क्या तकलीफ नहीं हुई। बाहर से लोग आते हैं अतराफ से सौ किलोमीटर से खरीदी करने के लिए, कपड़ा लत्ता सामान, खाने पीने के सामान, लेकिन किसी को क्या तकलीफ नहीं हुई। इसलिए इस सब डिपार्टमेंट को, कॉरपोरेशन वाले हमने साथ दिए, पुलिस डिपार्टमेंट हमने साथ दिए, मीडिया हमने साथ दिया और के बी वाले लाइट हमने इंतजाम करे। इस सब डिपार्टमेंट को अंजुमन इस्लाम हुबली की तरफ से बहुत बहुत शुक्रिया, बहुत बहुत ईद मुबारक, वस्सलाम।
ಪವಿತ್ರವಾದಂಥ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತೀನಿ. ಅದರ ಜೊತೆಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತೀನಿ. ಬಹಳ ವಿಶೇಷ ಅಂತಂದ್ರೆ ರಂಜಾನ್ ಮತ್ತು ಯುಗಾದಿ ಎರಡೂ ಹಬ್ಬಗಳು ಬಂದರೂ ಕೂಡ ಎಲ್ಲರೂ ಕೂಡ ಒಂದು ಎಲ್ಲ ಧರ್ಮಗಳನ್ನು ಗೌರವಿಸುವಂಥ ಕೆಲಸ ಇವತ್ತು ಹುಬ್ಳಿ ಧಾರವಾಡ ಜನತೆ ಮಾಡಿದ್ದಾರೆ. ಬಹಳ ಶಾಂತಿಯಿಂದ ಈ ಆಚರಣೆಗಳು ಇಲ್ಲಿ ಆಚರಣೆ ಆಗಿದೆ. ಅದಕ್ಕೆ ಕಾರಣ ಅಂತಂದ್ರೆ ಬಹುಶಃ ಎಲ್ಲರಿಗೂ ಅರ್ಥವಾಗಿದೆ, ನಾವೆಲ್ಲ ಭಾರತೀಯರು, ನಾವೆಲ್ಲ ಒಂದೇ. ಬಹುಶಃ ಬೇರೆ ಬೇರೆ ಧರ್ಮಗಳು, ಯಾವುದೇ ಧರ್ಮ ಇರ್ಬೋದು, ಆ ಧರ್ಮಗಳನ್ನು ಗೌರವಿಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇವತ್ತು ನಾನು ಹಿಂದೂ ನಾನಿರ್ಬೋದು, ಹಿಂದೂ ಹಿಂದೂ ಅಂದ್ರೆ ಅರ್ಥ ಇವತ್ತು ಬೇರೆ ಧರ್ಮಗಳನ್ನು ಗೌರವಿಸುವಂಥದ್ದು. ಅವರು ಕೂಡ ಒಂದು ನಾವೆಲ್ಲ ಕೂಡ ಅವರ ಒಂದು ಆಚರಣೆಯಲ್ಲಿ ನಾವು ಭಾಗಿಯಾಗಬೇಕು, ನಮ್ಮ ಆಚರಣೆಯಲ್ಲಿ ಅವರು ಭಾಗಿಯಾಗುವಂಥದ್ದು. ಇದು ಭಾರತ ದೇಶದ ಒಂದು ಐಕ್ಯತೆ, ಒಂದು ಸಹೋದರತ್ವ, ಒಂದು ಭಾವೈಕ್ಯತೆ ಮೂಡಿಸುವಂಥ ಕೆಲಸ ಇವತ್ತು ಆಗ್ತದೆ. ಆ ನಿಟ್ಟಿನಲ್ಲಿ ಇದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇಲ್ಲಿ ನಡೀತಾ ನಾವು ನಡೆಸ್ಕೊಂಡು ಬಂದಿದ್ದೇವೆ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.